ನಮಸ್ಕಾರ ವೀಕ್ಷಕರೇ, ಆಷಾಢ ಅಮಾವಾಸ್ಯೆ ಹಾಗೂ 4 ಆಷಾಢ ಶುಕ್ರವಾರ ಬಹಳ ಮಹತ್ವವನ್ನು ಹೊಂದಿದೆ. ಈ ಮಾಸದಲ್ಲಿ ಯಾವುದೇ ದಿನ ಪೂಜೆ ತಪ್ಪಿಸಿದರೂ ಸಹ ಈ ಅಮಾವಾಸ್ಯೆ ಹಾಗೂ ಶುಕ್ರವಾರದಂದು ಯಾವುದೇ ಕಾರಣಕ್ಕೂ ತಪ್ಪಿಸಬಾರದು. ಈ ಆಷಾಢ ಮಾಸದಲ್ಲಿ ಮದುವೆ ಸೇರಿದಂತೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಆದರೆ ಲಕ್ಷ್ಮೀ ಪೂಜೆ ಮಾಡುವುದರಿಂದ ಸಂಪತ್ತು ಹೆಚ್ಚಾಗುತ್ತದೆ ಹಾಗೂ ದಾರಿದ್ರ್ಯ ತೊಲಗುತ್ತದೆ. ಮುಖ್ಯವಾಗಿ ಆಷಾಢ ಶುಕ್ರವಾರದ ದಿನ ನೀವು ನಿಯಮಗಳ ಪ್ರಕಾರ ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡಿದರೆ ಬಡತನ ನಿವಾರಣೆ ಆಗುತ್ತದೆ ಹಾಗೂ ಹಣಕಾಸಿನ ಸಮಸ್ಯೆಗಳಿಗೆ ಸಹ ಮುಕ್ತಿ ಸಿಗುತ್ತದೆ. ಆಷಾಢ ಶುಕ್ರವಾರದಂದು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಚಿಯಾದ ಬಟ್ಟೆಯನ್ನು ಧರಿಸಿ. ಸಾಧ್ಯವಾದರೆ ಬಿಳಿ ಬಣ್ಣದ ಬಟ್ಟೆ ಧರಿಸಬೇಕು. ನಂತರ ಬ್ರಾಹ್ಮಿ ಲಗ್ನದಲ್ಲಿ ಅಂದರೆ ಬೆಳಗ್ಗೆ 4:30ರಿಂದ 5:20 ಗಂಟೆಯೊಳಗೆ ನೀವು ಕಲಶ ಸ್ಥಾಪನೆ ಮಾಡಬೇಕು. ಈ ಕಲಶವನ್ನ ನೀವು ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ಮಾತ್ರ ಸ್ಥಾಪನೆ ಮಾಡಬೇಕು, ಬೇರೆ ದಿಕ್ಕಿನಲ್ಲಿ ಮಾಡಲೇಬಾರದು. ನಂತರ ಅಷ್ಟದಳವನ್ನಿಟ್ಟು ಅದರ ಮೇಲೆ ಶ್ರೀಚಕ್ರವನ್ನಿಟ್ಟು ಕಲಶದ ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ತಪ್ಪದೇ ವೇದಗಳನ್ನು ಹೇಳಬೇಕು. ಹಾಗೆಯೇ ಯಾವಾಗಲೂ ಪೂಜೆ ಮಾಡುವ ರೀತಿ ಧೂಪ, ದೀಪ ಹಾಗೂ ನೈವೇದ್ಯಗಳನ್ನು ಸಹ ಮಾಡಬೇಕು. ಈ ಸಮಯದಲ್ಲಿ ಲಕ್ಷ್ಮೀ ಮಂತ್ರಗಳು ಹಾಗೂ ಸಹಸ್ರನಾಮಗಳನ್ನು ಸಹ ಪಠಿಸಬೇಕು. ಹಾಗೆಯೇ ಪ್ರತಿ ಆಷಾಢ ಶುಕ್ರವಾರದಂದು 8 ಜನ ಮುತ್ತೈದೆಯರನ್ನು ಕರೆದು ಅವರಿಗೆ ಕುಂಕುಮ, ಅರಿಶಿನ ಕೊಡಬೇಕು. ಸಾಧ್ಯವಾದರೆ ಈ ದಿನ ಹೆಸರುಬೇಳೆ ಕೋಸಂಬರಿ ಹಾಗೂ ಪಾಯಸವನ್ನು ಮಾಡಿ ನೈವೇದ್ಯ ಮಾಡಬೇಕು. ಜೊತೆಗೆ ಇದನ್ನು ಇತರರಿಗೆ ಹಂಚಬೇಕು. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.